ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲಾ ಹಾಪ್‌ಕಾಮ್ಸ್ ನೌಕರರು ಮತ್ತು ಸಾರ್ವಜನಿಕರು ಕರಂಗಲ್ಪಾಡಿ ಮೂರುಕಟ್ಟೆ ಇದರ ವತಿಯಿಂದ 37ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮವು ಆಗಸ್ಟ್ 27 ಬುಧವಾರದಿಂದ ಆಗಸ್ಟ್ 29ರವರೆಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಆಗಸ್ಟ್ 27ರಂದು ಬೆಳಗ್ಗೆ ಗಣಹೋಮ, ವಿಗ್ರಹ ಪ್ರತಿಷ್ಠಾಪನೆ, ಮಧ್ಯಾಹ್ನ ಮಹಾಪೂಜೆ ನಡೆದು ಅನ್ನ ಸಂತರ್ಪಣೆ ನೆರವೇರಿತು.
ನಂತರ ರಂಗಪೂಜೆ कसले करका म्हळ्यार हे नारळ आनी तेंकां जावका जाल्लो वस्तू आमकां दिवका जाल्यार संतोश जातात. ओम विद्या बुद्धिधनेश्वर्य पुष्पांजलि प्रदानेन
ನಂತರ ಪ್ರಕಾಶ್ ಮೆಲೋಡಿಸ್ ಮಂಗಳೂರು ಇವರಿಂದ ಭಕ್ತಿ ಸಿಂಚನ ಕಾರ್ಯಕ್ರಮ ನಡೆಯಿತು.
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ ಸುಂದರಂ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ईश्वर सत्य है, सत्य है शिव है, शिव ही सुंदर है।
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
हरि सुंदर नंद मुकुंद, हरि नारायण हरि ओम। हरि सुंदर नंद मुकुंद, हरि नारायण हरि ओम। हरि केशव हरि गोविंद, हरि नारायण हरि ओम। हरि केशव हरि गोविंद, ಹರಿ ನಾರಾಯಣ ಹರಿ ಓಂ. ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ. ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ. ಹರಿ ಕೇಶವ ಹರಿ ಗೋವಿಂದ ಹರಿ ನಾರಾಯಣ ಹರಿ ಓಂ. ಹರಿ ಕೇಶವ ಹರಿ ಗೋವಿಂದ ಹರಿ ನಾರಾಯಣ ಹರಿ ಓಂ.
ಅನಿಕೇತನ ಪಾವನ ದಯಾಘನ ವನನಿಕೇತನ ಪ್ರಸನ್ನ. ಅನಿಕೇತನ ಪಾವನ ದಯಾಘನ ವನನಿಕೇತನ ಪ್ರಸನ್ನ. ನಿರುಪಮ ಆನಂದ ಕಾರಣ ವಿಶ್ವಧಾರಣ ಧುರಿತ ವಿಧಾರಣ ಸುಜ್ಞಾನ ಕಿರಣ. ಅನಿಕೇತನ ಪಾವನ ದಯಾಘನ ವನನಿಕೇತನ ಪ್ರಸನ್ನ. ಅನಿಕೇತನ ಪಾವನ ದಯಾಘನ ವನನಿಕೇತನ ಪ್ರಸನ್ನ.
ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, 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 ಭಕ್ತಿ ಕೊಡುವಂತ ಭಾರತಿ ಕಾಂತ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ.
ಈ ಒಂದು 37ನೇ ವರ್ಷದ ಈ ಒಂದು ಗಣೇಶೋತ್ಸವದ ಪ್ರಥಮ ದಿನದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮತವಾಗಿ ನಾವು ಈ ದಿನ ಭಕ್ತಿ ಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ನೆರವೇರಿಸಿಕೊಟ್ಟವರು ನಮ್ಮ ಆತ್ಮೀಯರಾದ ಪ್ರಕಾಶ್ ಮೆಲೋಡಿಯಸ್ ಮಂಗಳೂರು ಇವರು. ಇವರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸುತ್ತಾ ನಮ್ಮ ಗಣೇಶೋತ್ಸವ ಸಮಿತಿಯ ವತಿಯಿಂದ ಅವರಿಗೆ ಒಂದು ಗೌರವವನ್ನು ಈ ಮೂಲಕ ಅರ್ಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿ ತಂಡದ ಎಲ್ಲ ಸದಸ್ಯರಿಗೂ ನಮ್ಮ ಸಮಿತಿ ಸದಸ್ಯರು ಮೇಲ್ ಬರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಇದಾದ ಬಳಿಕ ರಾತ್ರಿ ನೃತ್ಯ ಸೌರಭ ನಾಟ್ಯಾಲಯ ಉಳ್ಳಾಲ ವಿದ್ವಾನ್ ಪ್ರಮೋದ್ ಉಳ್ಳಾಲ ಶಿಷ್ಯವೃಂದದಿಂದ ನೃತ್ಯಾರ್ಪಣ ಎಂಬಂತಹ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮದೊಂದಿಗೆ ಅಂದಿನ ಕಾರ್ಯಕ್ರಮವು ಸಮಾಪ್ತಿಗೊಂಡಿತು.
ಕೈಲಾಸವಾಸ ವ್ಯಾಘ್ರ ಚರ್ಮಧರ ತ್ರಿಶೂಲಧರ ನಂದಿವಾಹನ ನಂದಿವಾಹನ.
ಮಹಾದೇವಸುತಂ ಆ ಆ ಮಹಾದೇವಸುತಂ ಗುರುಗುಹನೂತಂ ಮಹಾದೇವಸುತಂ ಗುರುಗುಹನೂತಂ.
जो शरण तुला आला त्याचा उद्धार तू केला, जो शरण तुला आला त्याचा उद्धार तू केला. चला मिळून सारे बोला, बाप्पा मोरया, बाप्पा मोरया. सृष्टी तुझीच रे देवा, दृष्टी तुझीच रे देवा.
ಸ ನಿ ನಿ the the ಪ ಪ ಮ ಗ ರಿ ಸ ಸ ಸ ಗ ಗ ಗ ಮ ಮ ಮ the the ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಗ ರಿ ಸ ಸ ಸ ಗ ಗ ಗ ಮ ಮ ಮ the the ನಿ ನಿ ಸ ಸ ಗ ರಿ ಸ ನಿ ದ ನಿ ಸ ನಿ ದ ಪ ಮ ಗ ರಿ ಸ ನಿ ಸ ಗ ಮ ಗ ಮ ದ ಮ ದ ನಿ ಸ ದ ನಿ ಸ ಗ ರಿ ಸ ನಿ ದ ನಿ ಸ ನಿ ದ ಪ ಮ ಗ ರಿ ಸ ನಿ ಸ ಗ ಮ ಗ ಮ ದ ಮ ದ ನಿ ಸ ದ ನಿ ಸ.
ಪಾಪ ಮರಿ ಗಮ ಪ ಮರಿ ಗಮ ಪ ನಿ ಸ ದ ಪ ಸ ದ ಪ ಮರಿ ಗ ಮ ನಿ ಸ ನಿ ನಿ ಸ ಸ ನಿ ನಿ ಮ ಮ ನಿ ಮ ನಿ ಮ ಮ ನಿ ಮ ಮ ಗ ಗ ರಿ ರಿ ಸ ನಿ ದ ಮ ಗ ರಿ ಗ ಮ ಮ ಮ ನಿ ದ ಮ ಗ ರಿ ಸ ರಿ ಗ ಗ ಗ ಮ ಗ ರಿ ಸ ನಿ ದ ನಿ ಸ ನಿ ದ ಮ ಗ ರಿ ಗ ಮ ಮ ಮ ನಿ ದ ಮ ಗ ರಿ ಸ ರಿ ಗ ಗ ಗ ಮ ಗ ರಿ ಸ ನಿ ದ ನಿ ಸ ರಿ ಗ ಸ ಸ ನಿ ದ ಸ ಸ ರಿ ಗ ಮ ದ ಸ ಸ ಸ ನಿ ದ ನಿ ನಿ ದ ಮ ಗ ಮ ಗ ಸ ಸ ಸ ನಿ ದ ನಿ ನಿ ದ ಮ ಗ ಮ ಗ ಸ ಸ ಸ ನಿ ದ ನಿ ನಿ ದ ಮ ಗ ಮ ಗ ಸ.
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ.
ಜಗನ್ಮೋಹನನೇ ಕೃಷ್ಣ, ಜಗನ್ಮೋಹನನೇ ಕೃಷ್ಣ, ಜಗವನು ಪಾಲಿಪನೇ ಕೃಷ್ಣ, ಮೋಹನನೇ ಕೃಷ್ಣ ಕೃಷ್ಣ ಜಗವನು ಪಾಲಿಪನೇ ಕೃಷ್ಣ ಜಗನ್ಮೋಹನನೇ ಕೃಷ್ಣ.
ಗೋಕುಲ ಬೃಂದಾವನ ಸುಂದರಂ ಗೋಪಾಲಕೃಷ್ಣಂ ಭಜೆ. ಗೋಕುಲ ಬೃಂದಾವನ ಸುಂದರಂ ಗೋಪಾಲಕೃಷ್ಣಂ ಭಜೆ. ಗೋಕುಲ ಬೃಂದಾವನ ಸುಂದರಂ ಗೋಪಾಲಕೃಷ್ಣಂ ಭಜೆ. ಅನಿಶಂ ಗೋಕುಲ ಬೃಂದಾವನ ಸುಂದರಂ ಗೋಪಾಲಕೃಷ್ಣಂ ಭಜೆ. ಅನಿಶಂ.
ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಾಟ ಎಂತ ಚೆಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚೆಂದುಳ್ಳ ಕೊಡವ.
ಸಾವಿರ ತಲೆ ನೀನು ಕತ್ತರಿಸ್ತಾ ಇದ್ರೆ ಮತ್ತೆ ಮತ್ತೆ ತಲೆಗಳು ಬರ್ತಾನೆ ಇರುತ್ತೆ.
ಸಪ್ತಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು. ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ, ನಿನ್ನಂಥ ಕ್ಷುದ್ರ ಶಕ್ತಿಯ ವಿನಾಶಕ್ಕಾಗಿ ಬಂದ ರುದ್ರ ಕಾಳಿಯೋ ನಾನು.
ಆತ್ಮೀಯ ಭಕ್ತಾಭಿಮಾನಿಗಳೇ, ಈ ಒಂದು ನೃತ್ಯಾಂಜನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ನೃತ್ಯ ವೈಭವ ನಾಟ್ಯಾಲಯ ಉಳ್ಳಾಲ ಮತ್ತು ನಾಟ್ಯರಂಗ ಕಲಾ ಕೇಂದ್ರ ಪೆರ್ಲಂಪಾಡಿ ಇವರು ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಮಗೆ ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಗಣೇಶೋತ್ಸವ ಸಮಿತಿ, ದಕ್ಷಿಣ ಕನ್ನಡ ಜಿಲ್ಲಾ ಹಾಪ್ಕಾಮ್ಸ್ ನೌಕರರು ಹಾಗೂ ಸಾರ್ವಜನಿಕರ ಈ ಒಂದು 37ನೇ ವರ್ಷದ ಪ್ರಥಮ ದಿನದಂದು ಆಡಿಸಿದಂಥ ಇವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ಅರ್ಪಣೆ ಮಾಡ್ತಾ ಇದ್ದೇವೆ.
ही धरती हे अंबर तुझे गुण गाती, हे तारे हे वारे तुझे नाम घेती. ही धरती हे अंबर तुझे गुण गाती, हे तारे हे वारे तुझे नाम घेती. विश्वाचा पालक तू नायक गणांचा, गुणातीत गुणमय तू गुरु ज्ञानदाता. विश्वाचा पालक तू नायक गणांचा.
ಪರಿಸರದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಸಿದ್ಧಿವಿನಾಯಕನ ಕೃಪೆಗೆ ಪಾತ್ರರಾದರು.